ಮಿಥುನ ರಾಶಿ, ಬುಧಾದಿತ್ಯರ ಅನುಕೂಲ ಬಹಳ ವಿಶೇಷ ಇದೆ. ಬುಧ ಅಂದರೆ ವ್ಯಾಪಾರ, ಅದು ಮತ್ತು ಬುದ್ಧಿ ಮತ್ತು ಚಾಕಚಕ್ಯತೆ, ಇದೆಲ್ಲವೂ ತರ್ತಕ್ಕಂಥದ್ದು ಬುಧಾದಿತ್ಯ ಯೋಗ ಅಂತಂತ. ಗುರು ಜನ್ಮಕ್ಕೆ ಬರ್ತಕ್ಕಂತಹ ಸನ್ನಿವೇಶವೂ ಕೂಡ ಸದ್ಯದಲ್ಲೇ ಇದೆ. ಅದು ಕೂಡ ಅಕ್ಷಯ ತೃತೀಯದಿಂದ ಶುರು ಆಗ್ತದೆ. ಮಾತು ಮತ್ತು ಸಂಬಂಧಗಳ ಬಗ್ಗೆ ಸ್ವಲ್ಪ ಎಚ್ಚರ ಇರಬೇಕು ಅಷ್ಟೇ. ಹಸಿರು ಮಣಿಗಳು, ಮರಕತ, ಇದರ ಆಭರಣಗಳನ್ನು, ಇದರ ಜಪಮಣಿಯನ್ನು ಮಾಡ್ತಕ್ಕಂಥದ್ದು, ಇದೆಲ್ಲ ವಿಷ್ಣು ಪ್ರೀತಿಕರವಾಗಿರ್ತಕ್ಕಂಥ ಮಣಿಗಳು. ಇದನ್ನು ಅಕ್ಷಯ ತೃತೀಯ ಅಂತಂತ ವಿಶೇಷವಾಗಿ ಯಾರಿಗೆ ಯಾವ ಮಣಿ ಏನು ಅಂತಂತ ಇದನ್ನು ಜೊತೆಯಲ್ಲಿ ಹೇಳ್ತಾ ಇದ್ದೀನಿ. ಇದನ್ನು ಕೂಡ ಶ್ರೀನಿವಾಸ ದೇವರಿಗೆ ಅರ್ಪಿಸಿ ಧರಿಸ್ತಕ್ಕಂಥದ್ದು. ಶ್ರೀನಿವಾಸ ದೇವರಿಗೆ ಯಾಕೆ ಅಂತಂತಂದರೆ, ಸರ್ವೈಶ್ವರ್ಯ ಪ್ರದಮೃಣಾಂ ಸರ್ವಮಂಗಲ ಕಾರಣಂ ಮಾಯಾವಿ ಪರಮಾನಂದಂ ತ್ಯಕ್ತ್ವಾ ವೈಕುಂಠಮುತ್ತಮಂ. ಸರ್ವೈಶ್ವರ್ಯಪ್ರದ, ನಾವು ಚಿಂತನೆ ಮಾಡಲಿಕ್ಕೆ ಆಗದೇ ಇರುವಂತಹ ಐಶ್ವರ್ಯವಂತನು ಶ್ರೀನಿವಾಸ ದೇವರು. ಶ್ರೀನಿವಾಸ ಅಂತಂತಂದರೆ ಐಶ್ವರ್ಯ, ಐಶ್ವರ್ಯ ಅಂದರೆ ಶ್ರೀನಿವಾಸ ಅಂತಂತ. ಅದು ಕಲಿಯುಗದಲ್ಲಿ ಎಲ್ಲ ಐಶ್ವರ್ಯ ಪೂರ್ಣನಾಗಿರ್ತಕ್ಕಂಥ ಅವತಾರ ಶ್ರೀನಿವಾಸನ ಅವತಾರ. ಹಾಗಾಗಿ ಎಲ್ಲವೂ ಕೂಡ ಅವನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಅವನದ್ದು. ಹಾಗಾಗಿ ನಾವು ಧರಿಸ್ತಕ್ಕಂತಹ ಆಭರಣಗಳೇ ಇರಲಿ, ಅದು ಆ ಶ್ರೀನಿವಾಸ ದೇವರ ಅಲಂಕಾರದಿಂದಲೇ ಅದಕ್ಕೆ ಬೆಲೆ, ಅದಕ್ಕೆ ಮೌಲ್ಯ. ನಾವು ಕೊಟ್ಟಂಥ ದುಡ್ಡಿನಿಂದ ಅದಕ್ಕೆ ಮೌಲ್ಯ ಅಲ್ಲ. ನಮಗೆ ಕಷ್ಟ ಇರ್ಬೋದು, 1 ಲಕ್ಷ ರೂಪಾಯಿ ಕೊಟ್ಟು ಬಂಗಾರ ತಗೊಳ್ಳೋದು, ಮಣಿಗಳು ತಗೊಳ್ಳೋದು, ಅದು ವಿಷಯ ಅಲ್ಲ. ಆದರೆ ಆ ವಸ್ತು ಏನಿದೆ, ಆ ಬಂಗಾರ ಆಗಲಿ, ಐಶ್ವರ್ಯಗಳಾಗಲಿ, ಇದೆಲ್ಲವೂ ಕೂಡ ನಾವು ನಮ್ಮ ದುಡ್ಡು ಸೃಷ್ಟಿ ಮಾಡಿರೋದಲ್ಲ, ಭಗವಂತನ ಸೃಷ್ಟಿ ಅದು. ಅವನ ಸೃಷ್ಟಿಯಲ್ಲಿ ನಾವು ಅದನ್ನು ಮಾಡಿ, ಅದನ್ನು ಕಟ್ ಮಾಡಿ, ಅದನ್ನು ಆಭರಣ ಮಾಡಿ ಮಾಡೋದು ನಮ್ಮ ಒಂದು ಚೂರು ಶ್ರಮ ಇರೋದ್ರಿಂದ ನಾವು ಹಣ ಹಾಕ್ತೀವಿ ಅಷ್ಟೇ. ಅದೆಲ್ಲ ಏನೂ ಇಲ್ಲ ಅಂದರೆ ನಮ್ಮ ಹಣ ಇಟ್ಕೊಂಡು ಏನು ಮಾಡೋದು? ತಿನ್ನಕ್ಕಾಗತ್ತೆ? ತೊಡ್ಕೊಳ್ಳೋಕ್ಕಾಗತ್ತೆ? ಇಲ್ಲ. ಹಾಗಾಗಿ ಶ್ರೀನಿವಾಸ ದೇವರಿಗೆ ಎಲ್ಲ ಆಭರಣಗಳನ್ನು ಸಮರ್ಪಣೆ ಮಾಡಿ ಧರಿಸೋದ್ರಿಂದ ಅದರಲ್ಲಿರ್ತಕ್ಕಂಥ ಕಲಿದೋಷವೂ ಹೋಗ್ತದೆ ಅಂತ ಭಾಗವತ ಎಚ್ಚರಿಸ್ತದೆ. ದುಡ್ಡಿದೆ ಅಂತಂತ ಇದಕ್ಕೆ ಹೋಗಿ ತೊಗೊಂಡು ಬರೋದಲ್ಲ, ಅಂಗಡಿಗೆ ತೊಗೊಂಡು ಬಂದು ಹಾಕ್ಕೊಳ್ಳೋದಲ್ಲ. ಅದನ್ನು ದೇವರಿಗೆ ಸಮರ್ಪಣೆ ಮಾಡಿ, ಅದು ವಿಶೇಷವಾಗಿ ಮಹಾವಿಷ್ಣುವಿಗೆ ಸಮರ್ಪಣೆ ಮಾಡಿ ಅದನ್ನು ಪ್ರಸಾದ ರೂಪದಲ್ಲಿ ಧರಿಸಿದ್ರೆ ಚಿನ್ನದಲ್ಲಿ ಕಲಿಯ ಆವೇಶ ಇರುತ್ತದೆ, ಆ ಕಲಿಯ ಆವೇಶ ದೋಷ ಹೋಗ್ತದೆ ಅಂತ ಭಾಗವತವು ಹೇಳ್ತದೆ. ಹಾಗಾಗಿ ಶ್ರೀನಿವಾಸ ದೇವರು.